ಹಾಯ್ ಹಲೋ ನಮಸ್ಕಾರ, ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ತಮಿಳ್ನಾಡಿನ ರಾಜಧಾನಿ ಆದಂತಹ ಚೆನ್ನೈನಲ್ಲಿದ್ದೀನಿ. ಇಲ್ಲೇನಪ್ಪ ಮಾಡ್ತಾ ಇದ್ದೇನೆ ಅನ್ಕೊಂತೀರಾ? ಇವತ್ತು ಇಲ್ಲಿಂದ ನಮ್ಮ ಕರ್ನಾಡಿನ ರಾಜಧಾನಿ ಆದಂತಹ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಯಾವ ಟ್ರೈನಪ್ಪ ಇವತ್ತು ನಾನು ಹೋಗ್ತಾ ಇರೋದು ಅಂದರೆ, ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ ನಂತರ ಟ್ರೇಲರ್ ನೋಡ್ಕೊಂಬನ್ನಿ, ಅದಾದಮೇಲೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೆಸ್ ಮಾಡಿದ್ದೀರಾ ಅನ್ಕೊತೀನಿ. ಗೆಸ್ ಮಾಡಿಲ್ದೇ ಇರೋರಿಗೆ train number one six zero two one ಅಂದರೆ ಚೆನ್ನೈ ಸೆಂಟ್ರಲ್ ಮೈಸೂರು ಕಾವೇರಿ ಎಕ್ಸ್ಪ್ರೆಸ್ಸಲ್ಲಿ ಇವತ್ತು ನಾನು ಟ್ರಾವೆಲ್ ಮಾಡ್ತಾ ಇದ್ದೇನೆ. ಎಲ್ಲಿಂದ ಎಲ್ಲಿಗೆ ಅಂದರೆ ಚೆನ್ನೈಯಿಂದ ಕೆ ಆರ್ ಪುರಂ ತನಕ. So full over night journey ಇರುತ್ತೆ. ನೋಡೋಣ ಇವತ್ತು ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಈ ಟ್ರೈನಲ್ಲಿ ಅಂತ. ಸೊ ಪ್ರತಿದಿನ ಈ ಟ್ರೈನ್ ಓಡುತ್ತೆ ಚೆನ್ನೈಯಿಂದ ಮೈಸೂರು. ನನ್ನ ಕೋಚ್ ಬಂದು ಎಸ್ ಟೆನ್ ಫುಲ್ ಲಾಸ್ಟ್ ಕಡೆ. ಅನ್ಫಾರ್ಚುನೇಟಾಗಿ ಇವತ್ತು ಆರ್ ಎ ಸಿನಲ್ಲಿ ತಗ್ಲಾಕೊಂಡ್ಬಿಡ್ತು ನನ್ನ ಸೀಟು. ಆರ್ ಸಿ ಜಾಸ್ತಿನೇ ಇತ್ತು, ಪರವಾಗಿಲ್ಲ. ನನಗೆ ಬೇರೆ ಏನೋ ಆಪ್ಷನ್ಸ್ ಇರಲಿಲ್ಲ ಬ್ಯಾಂಗ್ಳೂರ್ ರಿಟರ್ನ್ ಆಗೋಕ್ಕೆ, ಸ್ವಲ್ಪ ಅರ್ಜೆಂಟ್ ಇತ್ತು. ಸೊ ಅದಕ್ಕೋಸ್ಕರ ಕಾವೇರಿ ಚೂಸ್ ಮಾಡಿಕೊಂಡೆ. ಪರವಾಗಿಲ್ಲ, R A C is better than waiting ಲಿಸ್ಟಲ್ಲಿ cancel ಆಗೋದಕ್ಕಿಂತ. So ಹಾಗೆ ಮಾಮೂಲಿ ಥರ ಇಂಜಿನ್ ಯಾವುದಪ್ಪ ಇದೆ ಅಂತ ನಾವು ಕುತೂಹಲದಿಂದ ಇಂಜಿನ್ ಕಡೆ ಹೋಗಿ ನೋಡ್ಕೊಂಬರೋಣ ಬನ್ನಿ. ನಿಮಗೂ ತೋರಿಸ್ತೀನಿ ಯಾವ ಇಂಜಿನ್ ಇವತ್ತು ನಮ್ಮನ್ನು ಮೈಸೂರವರೆಗೂ, ಈ ಟ್ರೈನ್ನ ಮೈಸೂರವರೆಗೂ ಮತ್ತು ನಮ್ಮನ್ನು ಕೆ ಆರ್ ಪುರಂವರೆಗೂ ಕರ್ಕೊಂಡು ಹೋಗುತ್ತೆ ಅಂತ. ಫ್ರಂಟ್ ತನಕ ಬಂದಾಯಿತು. ಯಾವ ಲೋಕೋಪ ಅಂತ ನೋಡಿದ್ರೆ one of my favourite locomotive shed ಆದಂಥ ಲಾಲಗೂಡನ ವ್ಯಾಪ್ ಸೆವೆನ್. ರೋಡ್ ನಂಬರ್ ಬಂದು Lalaguda W A P seven, road number three zero four zero five. ಇದು ಎಂಡ್ ಟು ಎಂಡ್ ಈ ಟ್ರೈನ್ನ ಹಾಲ್ ಮಾಡುತ್ತೆ. ಅಂದರೆ ಚೆನ್ನೈಯಿಂದ ಫುಲ್ಲು ಮೈಸೂರವರೆಗೂ ಸೇಮ್ ಲೋಕೋ ಇರುತ್ತೆ. ಕರೆಕ್ಟಾಗಿ ನೈನ್ ಫಿಫ್ಟೀನ್ಗೆ ಹೊರಟಿದ್ದೀವಿ ಚೆನ್ನೈಯಿಂದ.
ಸೊ ಇದೇ ಪೆರಂಬೂರ್ ಕ್ಯಾರೇಜ್ ವರ್ಕ್ಸ್. ಇಲ್ಲೇ I C F ಇರೋದು. ಅಂದರೆ ವಂದೇ ಭಾರತ್ಗಳು ಮತ್ತು ಎಲ್ ಎಚ್ ಬಿ ಕೋಚಸ್ ಎಲ್ಲ ಮಾಡ್ತಾರಲ್ಲ, ಅದು ಇಲ್ಲಿಂದನೇ ಮಾಡೋದು. ಸೊ ಟೋಟಲಾಗಿ ಫಾರ್ಟಿ ಒನ್ ಕಿಲೋಮೀಟರ್ಸ್ ಟ್ರಾವೆಲ್ ಮಾಡೋದ್ಮೇಲೆ ನಮ್ಮ ಫಸ್ಟ್ ಸ್ಟಡಿಯಲ್ ಹಾಲ್ಟ್ ಆದ ತಿರುವಳ್ಳೂರಿಗೆ ಬಂದಿದ್ದೀವಿ. ಇಲ್ಲಿ ಆ್ಯಕ್ಚುಲ್ ಅರೈವಲ್ ಟೈಮ್ ಬಗ್ಗೆ ಮಾತಾಡಬೇಕಂದ್ರೆ ಒಂಬತ್ತು ಐವತ್ಮೂರಕ್ಕೆ ಬರುತ್ತೆ. ಒಂಬತ್ತು ಐವತ್ತೈದಕ್ಕೆ ಇಲ್ಲಿಂದ ಒನ್ ಎರಡು ನಿಮಿಷ ಮಾತ್ರ ಹಾಲ್ಟ್ ಕೊಟ್ಟಿರೋದು. ನಾವು ಇಲ್ಲಿಗೆ ಒಂಬತ್ತು ಐವತ್ತೇಳಕ್ಕೆ ಬಂದಿದ್ದೀವಿ. ನಾಲ್ಕು ನಿಮಿಷ ಲೇಟಾಗಿ ಇಲ್ಲಿಗೆ ಬಂದಿದ್ದೀವಿ.
ಸೆಕೆಂಡ್ ಸ್ಕೆಡ್ಯೂಲ್ಡ್ ಹಾಲ್ಟ್ ಆದಂತಹ ಅರಕ್ಕೋಣಂಗೆ ರೀಚ್ ಆಗಿದ್ದೀವಿ. ಸ್ಟೇಷನ್ ಕೋಡ್ ಬಂದು A J J. Ten eighteen actual arrival time, ten twenty ಇಲ್ಲಿಂದ ಆ್ಯಕ್ಚುಯಲ್ ಡಿಪಾರ್ಚರ್ ಟೈಮ್. ಎರಡು ನಿಮಿಷ ಹಾಲ್ಟ್ ಮಾತ್ರ ಇಲ್ಲಿ ಕೊಟ್ಟಿದ್ದಾರೆ. ಅರಕ್ಕೋಣಂನ ಜಂಕ್ಷನ್ ಅಂತ ಕೂಡ ಕರೀತಾರೆ. ಅಂದರೆ ನಾಲ್ಕು ಲೈನ್ ಇಲ್ಲಿಂದ ಡೈವರ್ಟ್ ಆಗುತ್ತೆ. ಒಂದು ನಾವು ಬಂದಿರೋದು ಲೈನ್ ಅಂದರೆ M G R Chennai Central Arakkonam line, ಮತ್ತು ನಾವು ಹೊರಡ್ತಾ ಇರೋ ಲೈನ್ ಅರಕ್ಕೋಣಂ ಜೋಲಾರ್ಪೇಟೆ ಲೈನ್. ಇನ್ನೊಂದು ಲೈನ್ ಇಲ್ಲಿಂದ ಚಂಗಲ್ಪಟ್ಟು ಕಡೆ ಹೋಗುತ್ತೆ, ಇನ್ನೂ ಒಂದು ಲೈನ್ ಇಲ್ಲಿಂದ ತಿರುತ್ತಣಿ ಕಡೆ ಹೋಗುತ್ತೆ. ಅದಕ್ಕೆ ಅರಕ್ಕೋಣಂನ ಜಂಕ್ಷನ್ ಅಂತ ಕರೀತಾರೆ. ಟೋಟಲಾಗಿ ನೂರ ಇಪ್ಪತ್ತೆಂಟು kilometre M G R Chennai ಸೆಂಟ್ರಲಿಂದ travel ಮಾಡಿದಾಯಿತು. ನಮ್ಮ ಸ್ಕೆಡ್ಯೂಲ್ಡ್ ಹಾಲ್ಟ್ ಆದಂತಹ ಕಾಟ್ಪಾಡಿಗೆ ರೀಚ್ ಆಗಿದ್ದೀವಿ. ಸ್ಟೇಷನ್ ಕೋಡ್ ಬಂದು K P D. Actual arrival time ಬಗ್ಗೆ ಹೇಳಬೇಕಂದ್ರೆ ಹನ್ನೊಂದು ಇಪ್ಪತ್ತೆಂಟಕ್ಕೆ ಇಲ್ಲಿಗೆ ಬರುತ್ತೆ ಮತ್ತು ಹನ್ನೊಂದು ಮೂವತ್ತಕ್ಕೆ ಇಲ್ಲಿಂದ ಹೊರಡುತ್ತೆ. ಎರಡು ನಿಮಿಷ ಹಾಲ್ಟ್ ಮಾತ್ರ ಕೊಟ್ಟಿದ್ದಾರೆ. ನಾವು ಇಲ್ಲಿಗೆ ಹನ್ನೊಂದು ಮೂವತ್ತೆಂಟಕ್ಕೆ ಬಂದಿದ್ದೀವಿ, ಅಂದರೆ ಹತ್ತು ನಿಮಿಷ ಲೇಟಾಗಿ ನಾವು ಇಲ್ಲಿ ರೀಚ್ ಆಗಿದ್ದೀವಿ. ಎರಡು ನಿಮಿಷ ಮಾತ್ರ ಹಾಲ್ಟ್ ಇಲ್ಲಿ ಕೊಟ್ಟಿದ್ದಾರೆ. ಕಾಟ್ಪಾಡಿನ ಜಂಕ್ಷನ್ ಅಂತಾರೆ ಏನಕ್ಕಂದರೆ ನಾಲ್ಕು ಬೇರೆ ಲೈನ್ ಇಲ್ಲಿಂದ ಡೈವರ್ಟ್ ಆಗುತ್ತೆ. ಒಂದು ನಾವು ಬಂದಿರೋ ಲೈನ್ ಅಂದರೆ ಅಂದರೆ ಅರಕ್ಕೋಣಂ ಕಾಟ್ಪಾಡಿ ಲೈನ್, ಮತ್ತು ನಾವು ಹೊರಡ್ತಾ ಇರೋ ಲೈನ್ ಕಾಟ್ಪಾಡಿ ಜೋಲಾರ್ಪೇಟೆ ಲೈನ್, ಮತ್ತು ಇಲ್ಲಿಂದ ಒಂದು ಲೈನು ವಿಲುಪುರಂ ಕಡೆ ಕೂಡ ಹೋಗಿದೆ, ಇನ್ನೊಂದು ಲೈನ್ ಇಲ್ಲಿಂದ ತಿರುಪತಿಗೆ ವಯಾ ಪಾಕಾಲ ಕೂಡ ಹೋಗಿದೆ. ಅದಕ್ಕೋಸ್ಕರ ಕಾಟ್ಪಾಡಿನ ಜಂಕ್ಷನ್ ಅಂತ ಕರೀತಾರೆ.
ಸೊ ಆಲ್ಮೋಸ್ಟ್ ನಮ್ಮ ಡೆಸ್ಟಿನೇಷನ್ ಬರ್ತಾ ಇದೆ. ಅದಕ್ಕಿಂತ ಮುಂಚೆ ಈ ಟ್ರೈನ್ ಟೈಮಿಂಗ್ಸ್ ಮತ್ತು ಕೋಚ್ ಕಾಂಪೋಸಿಷನ್ ಬಗ್ಗೆ ಮಾತಾಡ್ಕೊಂಡ್ಬಿಡೋಣ. ಕೋಚ್ ಕಾಂಪೋಸಿಷನ್ ಬಗ್ಗೆ ಹೇಳಬೇಕಂದ್ರೆ ಟೋಟಲ್ ಆಗಿ ಹದಿನಾಲ್ಕು ಸ್ಲೀಪರ್ ಕೋಚ್ ಇರುವಂಥ ಟ್ರೈನ್ ಇದು. ಎರಡು ಥರ್ಡ್ ಎ ಸಿ ಕೋಚ್ ಇದೆ, ಎರಡು ಸೆಕೆಂಡ್ ಎ ಸಿ ಕೋಚ್ ಇದೆ, ಮತ್ತು ಅರ್ಧ ಸೆಕೆಂಡ್ ಎ ಸಿ ಕೋಚ್ ಮತ್ತು ಅರ್ಧ ಫಸ್ಟ್ ಎ ಸಿ ಕೋಚ್ ಇರುವಂಥ ಒಂದು second A C cum first A C coach ಇದರಲ್ಲಿದೆ. ಸ್ಟಾರ್ಟಿಂಗಲ್ಲಿ ಒಂದು ಮತ್ತು ಎಂಡಿಂಗಲ್ಲಿ ಒಂದು ಡೆಡಿಕೇಟೆಡ್ ಜನರಲ್ ಕ್ಲಾಸ್ ಇದೆ. ಮತ್ತು ಮತ್ತು ಅರ್ಧ ಲಗೇಜು ಮತ್ತು ಅರ್ಧ ಜನರಲ್ ಕ್ಲಾಸ್ ಇರುವಂಥ ಎರಡು ಕೋಚ್ ಸ್ಟಾರ್ಟಿಂಗಲ್ಲಿ ಒಂದು, ಎಂಡಿಂಗಲ್ಲಿ ಒಂದು. ಟೋಟಲ್ ಆಗಿ ಇಪ್ಪತ್ತು ಇರುವಂಥ ಟ್ರೈನ್. ಟೈಮಿಂಗ್ ಬಗ್ಗೆ ಹೇಳಬೇಕಂದ್ರೆ ರಾತ್ರಿ ಒಂಬತ್ತು ಹದಿನೈದಕ್ಕೆ ಚೆನ್ನೈಯಿಂದ ಹೊರಟು ನೆಕ್ಸ್ಟ್ ಡೇ ಬೆಳಗ್ಗೆ ಆರು ನಲ್ವತ್ತಕ್ಕೆ ನಮ್ಮ ಮೈಸೂರಲ್ಲಿ ರೀಚ್ ಆಗುತ್ತೆ. ಈ ಟ್ರೈನ್ ಪ್ರತಿದಿನ ಓಡುತ್ತೆ. ಟ್ರೈನ್ ನಂಬರ್ ಬಗ್ಗೆ ಹೇಳಬೇಕಂದ್ರೆ one six zero two one Kaveri Express. Sleeper ಅಲ್ಲಿ ಕಾಸ್ಟ್ ಬಗ್ಗೆ ಹೇಳಬೇಕಂದ್ರೆ two hundred and thirty five rupees per person ಆಗುತ್ತೆ, without G S T. G S T ಎಲ್ಲ ಸೇರಿಸಿದ್ರೆ ನಿಮ್ಮ ಅರೌಂಡ್ ಟು ಫಿಫ್ಟಿ ಹಾಗೆ ಬರುತ್ತೆ.
So total ಆಗಿ three hundred and forty five kilometers travel ಮಾಡಾದ್ಮೇಲೆ ನಮ್ಮ final destination Krishnarajapuram railway station reach ಆಗಿದ್ದೀವಿ. ಸ್ಟೇಷನ್ ಕೋಡ್ ಬಂದು K G M. Actual arrival time ಬಂದು ಟೂ ಫಾರ್ಟಿ ತ್ರೀ ಬೆಳಗ್ಗೆ, ಟೂ ಫಾರ್ಟಿ ಫೈವ್ ಇಲ್ಲಿಂದ ಹೊರಡುತ್ತೆ. ಎರಡು ನಿಮಿಷ ಹಾಲ್ಟ್ ಮಾತ್ರ ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ಜರ್ನಿ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡಬೇಕಂದ್ರೆ easy, eight on ten. Washrooms ಕ್ಲೀನಾಗಿತ್ತು, journey experience ನೀಟಾಗಿತ್ತು. One mark minus ಏನಕ್ಕೆ ಅಂದರೆ ಪಂಕ್ಚುಯಾಲಿಟಿ. ಆನ್ ಟೈಮಲ್ಲಿ ಓಡ್ತಾ ಇದ್ದ ಟ್ರೈನನ್ನು ಒನ್ ಅವರ್ ಲೇಟ್ ಮಾಡಿ ಕಳಿಸಿದ್ದಾರೆ. ನೆಕ್ಸ್ಟ್ ಇನ್ನೊಂದು ವಿಷಯ ಏನಂದರೆ ಟಿಕೆಟ್ ಅವೈಲೇಬಿಲಿಟಿ ಸ್ವಲ್ಪ ಇಶ್ಯೂ ಆಗುತ್ತೆ ಈ ಟ್ರೈನಲ್ಲಿ. ಏನಕ್ಕಂದರೆ ಡೈಲಿ ರನ್ನಿಂಗ್ ಟ್ರೈನ್ ಮತ್ತು one among the popular train ಈ ರೂಟಲ್ಲಿ. ಸೊ ಅದಕ್ಕೋಸ್ಕರ ನಿಮಗೆ ಟಿಕೆಟ್ ಸಿಗೋದು ಸ್ವಲ್ಪ ಕಷ್ಟ ಆಗಬಹುದು ಅಂತ ನಾನು ಹೇಳ್ತೀನಿ. ಸೊ ಪ್ರೆಸೆಂಟೇಷನ್ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಕಂಟೆಂಟ್ ಇಷ್ಟ ಆಗಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮ್ಮ Sumanth, signing off Krishnarajapuram railway ಸ್ಟೇಷನಿಂದ. Bye, have a nice day.